ವಿರಸ ಬಯಸಬೇಡ ಎನ್ನ ವಿರಸ ಕೇಳು ದೈತೇಶ, ಕೇಳು ದೈತೇಶ. ನ್ಯಾಯವೇನೋ ದಾನವೇಂದ್ರರೇ ನೀವು ಗೈಯುವುದು, ಎನ್ನ ಮೇಲಿನ ಆಸೆಯಿಂದ ಎನ್ನ ಬಯಸುವುದು, ಎನ್ನ ಕಾಡುವುದು. ಎಲ್ಲೋ ದುರ್ಮಾರ್ಗರೇ, ಹೆಣ್ಣು ಮಕ್ಕಳೆಂಬ ಭಾವವಿಲ್ಲದೆ ಬಾಯಿಗೆ ಬಂದಂತೆ ಮಾತನಾಡುವಿಯ?
ಸಹಜವಾಗಿ ಮಾತನಾಡುವ ಸುಂದರಿ, ಏ ಬಂಡರೆ, ದುರ್ಮಾರ್ಗರೇ,
ಎಲ್ಲೋ ಬಂಡನೆ, ಓ ದುರ್ಮಾರ್ಗನೇ, ನೀನು ಈ ರೀತಿ ಮಾತನಾಡುವುದು ತರವಲ್ಲ.
ಅದು ಯಾತಕ್ಕೆ ಬರಲ್ಲ ಸುಂದರಿ?
ಈ ಸಭಾ ಸಜ್ಜನರು ಮೆಚ್ಚಲಾರರು.
ಅದು ಯಾತಕ್ಕೆ ಮಾತನಾಡುವ ಸುಂದರಿ?
ಸುಮ್ಮನೆ ಇಲ್ಲಿಂದ ಹೊರಟು ಹೋಗುವ ಮೂಡ, ಹೆಚ್ಚು ಮಾತನಾಡಿ ಕೆಟ್ಟು ಹೋಗಬೇಡ.
ಅದು ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ಸುಂದರಿ.
ಆಕೆಯೇ ಉಚ್ಚ ಮುಂಡೆ,
ಲೋ ಬಂಡನೆ,
ಎಚ್ಚರ ತಪ್ಪಿ ಇಚ್ಛೆ ಬಂದಂತೆ ಮಾತನಾಡಿದರೆ ನನ್ನ ದಂತಗಳನ್ನು ಮುರಿಯುವ ಎಲಯ ಮಕ್ಕಳ,
ಓ ಮೂರ್ಖನೇ,
ನಮ್ಮ ಪಂಥವನ್ನು ಬಿಡುವರ ನಾವಲ್ಲ. ಖಂಡಿತವಾಗಿ ನಿನ್ನ ಗಂಡನ ಜೀವ ಸಹಿತ ಉಳಿಸೋದಿಲ್ಲ. ಆದ ಕಾರಣ ನಮ್ಮಣ್ಣಯ್ಯನು ನಿನ್ನ ಮೇಲೆ ಪೂರ ಮನಸೋತಿರುವನು.
ಥೂ ಬಂಡನೆ,
ಇದಕ್ಕೆ ಪ್ರತಿ ಮಾತನ್ನಾಡದೆ ಅದರ ಉತ್ತರನ್ನು ಕೊಡೆಯದ ತ್ರಿಭುವನ ವೀರಾದ ವೀರ ಎನ್ನ ಮಾತಿಗೆ ಅನುಸಾರವಾಗಿ ನಮ್ಮ ಆಕ್ರಿಜನ ಕೈ ಬಿಡುವ ನಿಸುಗುವ ಇಂದ್ರಾಕ್ಷ, ಇದೇ ನಮ್ಮೆಲ್ಲರ ಅಪೇಕ್ಷ.
ಆ ಹೇ ಹುಚ್ಚು ಮುಂಡೆ,
ಎಲ್ಲೋ ಬಂಡನೆ,
ನುಡಿ ನುಡಿಗೆ ಕಡು ಬಿಡು, ನುಡಿಗಳನ್ನಾಡುವುದು ಬಿಡು, ಕಂಡ ಕಂಡಂತೆ ಮಾತನಾಡಿದರೆ ಎನಗೆ ಇಲ್ಲದ ಕೋಪಾದ್ರೇಕವನ್ನು ಬಡಿದಪ್ಪಿಸಬೇಡ.
ಎಲ್ಲೋ ಮೂರ್ಖನೇ,
ಆ ನಿನ್ನ ಗಂಡನಾದ ಚಂಡನನ್ನು ನೆನೆಸಿಕೊಂಡು ಗೋಳಾಡಬೇಡ. ನೀನು ಸುಖವಾಗಿ ಬಾಳಬೇಕೆಂಬ ಅಪೇಕ್ಷೆ ನಿನ್ನಲ್ಲಿದ್ದರೆ ಈ ಕಲಿ ಕಂಠೀರವ ಶಕ್ತಿ ಸೂತ ನಮ್ಮೊಡಗೂಡು ಕಡು ಸುಖವಂ ಪಡು. ಅಯ್ಯೇ ಸುಂದರಿ, ಇಲ್ಲವಾಯಿತ ಈ ಕ್ಷಣವ ಕರುಣೆ ಇಲ್ಲದ ಕಟಕನಂತೆ ಈ ಖಡ್ಗದಿಂದ ನಿನ್ನ ಶಿರ ಮರೆಗಡೆಯುವೆ. ಸುಂದರಿ, ನಿನ್ನನ್ನು ಬಿಡಿಸಿಕೊಳ್ಳುವ ಬಲಧರರು ನಾನು ನೋಡಿಕೊಳ್ಳುವೆ. ಕಂಡೆಯ ಇಂದ್ರಾಕ್ಷಿ ನಾ ಮುನಿದರೆ ಬಗೆಯುವೆ ನಮ್ಮ ವೈರಿಗಳ ಕುಕ್ಷ.
ರಾಕ್ಷಸನೇ ಬಿಡು ನೀಚ ಬುದ್ಧಿ, ಹೇಳಬೇಡ ಜಂಬದ ಸುದ್ದಿ. ಲೋ ಅದಮ್ಮೆ, ಚೆನ್ನಾಗಿ ಕೇಳು, ಚೆನ್ನಾಗಿ ಕೇಳು.
ಅನ್ಯನಾರಿ ನಿನ್ನ ಸಹೋದರಿ ತಂಗಿಯೆಂದು ಕರೆದಾರೆ, ಬಿಟ್ಟು ದೂರ ಸರೇ. ನ್ಯಾಯವೇನೋ ಸ್ಥಾನವೇಂದರೆ ನೀವು ಗೈಯುವುದು, ಎನ್ನ ಮೇಲಿನ ಆಸೆಯಿಂದ ಎನ್ನ ಬಯಸುವುದು, ಎನ್ನ ಕಾಡುವುದು. ಎಲ್ಲೋ ಅದಮನೆ, ಈ ನಿನ್ನ ದುರ್ಬುದ್ಧಿಗೆ ನಾನೇನೆಂದು ಹೇಳಲಿ?
ನಿನ್ನ ಗಂಡನ ದುರ್ಬುದ್ಧಿಗೆ ನಾನೇನು ಹೇಳಲಿ?
ಗಿಡದ ಮೇಲಿನ ಹಣ್ಣನ್ನು ಎಳವನು ಬಯಸಿದಂತೆ, ಸೇದ ಬಾವಿಯ ನೀರನ್ನು ಕಂಡು ಶುನಕವು ಆಸೆ ಪಟ್ಟಂತೆ ನನ್ನನ್ನು ಬಯಸುವುದು ನಿಮಗೆ ತರವಲ್ಲ.
ಬಯಸಿದಂತೆ ಸುಲಭವಾಸ ಪಟ್ಟಂತೆ ಏಕೆ ಸುಂದರಿ?
ಅದೇ
ಸುಮ್ಮನೆ ಇಲ್ಲಿಂದ ಹೊರಟು ಹೋಗುವ ಮೂಡ, ಹೆಚ್ಚು ಮಾತನಾಡಿ ಕೆಟ್ಟು ಹೋಗಬೇಡ.
ಆ ಹೇ ಸೀರ ಕಡಲ ತೋಳ ಉದ್ಭವಿಸಿದ ಸುಂದರ, ನಿನ್ನ ರೂಪ ಲಾವಣ್ಯಕ್ಕೆ ಕಟಗಲಿ ಎದುರನಾದ ನಮ್ಮ ಅಣ್ಣಯ್ಯನು ನಿನ್ನ ಮೇಲೆ ಪೌರ ಮನಸ್ಸೋತಿರವನೇ ವಯ್ಯಾರ. ಬಪ್ಪರ್ಯ ನಿನ್ನ ರೂಪವನ್ನು ಕಂಡು ಚಂದ್ರನ ಅಂದಗೆಟ್ಟು ಎಂದು ಎಂದು ಸರಿ ಯಾರಿಲ್ಲ ಒಂದು ಬಹಳ ಮೋಸವನ್ನು ಯಾರೇ ಕಾಣಂತೆ ಮಾಯವಾಯಿ ಹೋದನು. ನಿನ್ನ ನೇತ್ರಗಳನ್ನು ಕಂಡು ಕಮಲವು ಬಾಡಿದವು. ನಿನ್ನ ಬಡ ನಡುವಿನ ನಡೆಯನ್ನು ಕಂಡು ಸಿಂಹವು ಕವಿ ಸೇರಿತು. ನಿನ್ನ ಜಡೆಯನ್ನು ಕಂಡು ಸರ್ಪವು ಉತ್ತು ಸೇರಿತು. ಎಲೈ ಸೀರೆ ಸಾಗರನ ಕೋರ,
ಎಲ್ಲೋ ಮೂರ್ಖನೇ,
ಏ ಅದರೇ
ದಿಟ್ಟಾದ ದಿಟ್ಟ ನಮ್ಮಣ್ಣಯ್ಯನ ನಿನ್ನ ಮೇಲೆ ಮನಸ್ಸು ಇಟ್ಟು ನಮ್ಮ ಪಟ್ಟಣ ಸಹಿತ ಮರ್ತ ಬಿಟ್ಟನು. ಆದ ಕಾರಣ ದೃಢ ದೃಢ ಮನಸ್ಸಿನಿಂದ ನಿನ್ನನ್ನು ನಂಬಿರುವ ನಮ್ಮಣ್ಣಯ್ಯನ ಕರುಣೆಯಿಂದ ನೋಡು, ಪ್ರೀತಿಯಿಂದ ಮಾತನಾಡಿಸೋ. ನಿನ್ನ ರೂಪಕ್ಕೆ ಸರಿಯಾರಿರುವವರನಲ್ಲೇ ನಮ್ಮಣ್ಣನ ಕೂಡ ಯಾತಕ್ಕೆ ಮಾತನಾಡುವಲ್ಲೇ. ನಿನ್ನ ಕೈ ಬಳೆಯ ಬಣ್ಣ ಪ್ರಕಾಶ ಸೂರ್ಯ ಚಂದ್ರ ಪ್ರಕಾಶಕ್ಕಿಂತ ಅಧಿಕವಾಗಿರುವುದು ಲಕ್ಷ್ಮೀ ಬೇಗನೆ ನಮ್ಮ ಅಣ್ಣಯನ್ನು ವರ್ಷ ಬರೆಯ ವಯ್ಯಾರ.
ಎಲ್ಲೋ ದುರ್ಮಾರ್ಗರೇ,
ಏ ದುರ್ಮಾರ್ಗರ,
ಶ್ರೀಮನ್ನಾರಾಯಣನೇ ನಿನಗೆ ಶ್ರೇಷ್ಠ ಪತಿಯು.
ನಮ್ಮ ಅಣ್ಣಯ್ಯನೇ ನಿನಗೆ ಶ್ರೇಷ್ಠ ಪತಿಯು.
ಆತನನ್ನು ಬಿಟ್ಟು ನಾನು ಕ್ಷಣವು ಜೀವಿಸಲಾರೆನು.
ನಮ್ಮ ಅಣ್ಣನ ನಿನಗೆ ಪತಿ ಆಗ್ತಿರೋನಲ್ಲ.
ನನ್ನನ್ನು ಕಾಡುವುದು ನಿನಗೆ ತರವಲ್ಲ.
ಅದೇ ಕೆಟ್ಟರಲ್ಲ ಸುಂದರಿ.
ಸುಮ್ಮನೆಯಿಂದ ಹೊರಟು ಹೋಗುವ ಮೂಡ, ಹೆಚ್ಚು ಮಾತನಾಡಿ ಕೆಟ್ಟು ಹೋಗಬೇಡ.
ಆ ಹೇ ಆ ಹೇ ವಿಷ್ಣುವಿನ ಸತಿ, ಆ ಹೇ ವಿಷ್ಣುವಿನ ಸತಿ, ನೀನಂತ ಆದರಗಿತ್ತೆ
ಎಲ್ಲೋ ಕೆಟ್ಟ ಜಾತಿ.
ನಮ್ಮ ಪಟ್ಟಣಕ್ಕೆ ಹಿತದಿಂದ ನಮ್ಮ ಹಿಂದ ಬಾ ಎಂದು ಕರೆದರೆ ಒಲ್ಲನ್ನುವಯ, ನಮ್ಮ ಮಾತು ಮೀರುವಯ.
ಸಹಜವಾಗಿ.
ಅಯ್ಯೇ ಸುಂದರಿ, ಬಪ್ಪರಾರಗಳಿಗೆ ಎಳೆದ ಯುವಜಾಲ ನಮ್ಮಲ್ಲಿಲ್ಲವೇ?
ಎಲ್ಲೋ ಮೂರ್ಖನೇ,
ಆದ್ದರಿಂದ ಸುಖ ಸಿಗಲಾರದೆಂದು ನಿನ್ನನ್ನು ಎಳೆದುಕೊಂಡು ಹೋಗುವವು. ನಿನ್ನ ಮನವೊಲಿಯುವ ತನಕ ನಿನ್ನ ಕಾರಾಗೃಹ ಒಳಗೆ ಕೂಡ ಹಾಕುವೆ. ಅಯ್ಯೇ ಸುಂದರಿ,
ಪಾಪಾತ್ಮನೇ,
ತಾವರೆಯ ಪುಷ್ಪದಂತಿರುವ ನಿನ್ನ ಮೃದುವಾದ ದೇಹಕ್ಕೆ ಕಷ್ಟ ಕೊಡದೆ ಎನ್ನ ಸ್ವಾಧೀನ ಮಾಡಿಕೊಳ್ಳಬೇಕೆಂಬ ಅಭಿಲಾಷೆಯಿಂದ ವಿಧೇಯತೆಯಿಂದ ಕೇಳಿಕೊಳ್ಳುವೆ. ಅಯ್ಯೇ ಸುಂದರಿ, ಕೇಳಿದೆಯ ಲಕ್ಷ್ಮಿ ಎಂಬ ಸುಂದರಿ, ಇದಕ್ಕೆ ನಿನ್ನ ಮನದ ಅಭಿಪ್ರಾಯವೇನು ಹೇಳು? ಯಾರು?
ಎಲ್ಲೋ ಮೂರ್ಖನೇ, ಮತ್ತೆ ಹೇಳುವನು ಕೇಳು.
ಅದೇ ಚೆನ್ನಾಗಿ ಹೇಳು.
ಸರಸ್ವತಿ ನೀವು ಸರಿ ಪರಿತ ಕಾಡೋರೇನೋ. ಎಲ್ಲೋ ಅದಮನೆ, ಚೆನ್ನಾಗಿ ಕೇಳು.
ಏ ದುರ್ಮಾರ್ಗಳೇ, ಚೆನ್ನಾಗಿ ಹೇಳು.
ಚಂದವಲ್ಲವು ಕುಂದು ಬರುವುದು, ಚಂದವಲ್ಲವು ಕುಂದು ಬರುವುದು, ತಿಳಿದು ನೀ ನೋಡು, ತಿಳಿದು ನೀ ನೋಡು. ನ್ಯಾಯವೇನೋ ದಾನವೆಂದರೆ ನೀವು ಗೈಯುವುದು, ಎನ್ನ ಮೇಲಿನ ಆಸೆಯಿಂದ ಎನ್ನ ಬಯಸುವುದು, ಎನ್ನ ಕಾಡುವುದು. ಎಲ್ಲೋ ದುರ್ಮಾರ್ಗರೇ, ನಾನೆಷ್ಟು ರೀತಿಯಿಂದ ಹೇಳಿದರೂ ಬಾಯಿಗೆ ಬಂದಂತೆ ಮಾತನಾಡುವಿಯ?
ಏ ದುರ್ಮಾರ್ಗಳೇ, ಸಹಜವಾಗಿ ಮಾತನಾಡುವನು ಸುಂದರಿ.
ಶ್ರೀಮನ್ನಾರಾಯಣನೇ ನನಗೆ ಶ್ರೇಷ್ಠ ಪತಿಯು.
ನಮ್ಮ ಅಣ್ಣಯ್ಯನೇ ನಿನಗೆ ಶ್ರೇಷ್ಠ ಪತಿಯು.
ಆತನನ್ನು ಬಿಟ್ಟು ನಾನು ಕ್ಷಣವೂ ಜೀವಿಸಲಾರೆ.